ಯೂಟ್ಯೂಬ್ ಜನತೆಗೆ ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ.
ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಎದೆಯ ಒಳಗೆ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ನಾನು ಚೆನ್ನಾಗಿದ್ದೀನಿ. ಸೊ ಇನ್ನೂ ಚೆನ್ನಾಗಿರ್ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ನ ನೀವು subscribe ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಸೊ ಗೈಸ್, ನನ್ನ ಈ ಲಾಗ್ ಪೂರ್ತಿ ನಮ್ಮ ತಮ್ಮನೇ ಮಾತಾಡಿದ್ದಾನೆ. ಅಂದರೆ ಅಲ್ಲಿ ಇಲ್ಲಿ ಬಂದು ನಾನು ಮಾತಾಡಿದ್ದೀನಿ, ಇಲ್ಲ ಅಂತಲ್ಲ. ಸೊ ನಮ್ಮ ತಮ್ಮನೇ ಈ ಲಾಗ್ನ ಫಸ್ಟ್ ಸ್ಟಾರ್ಟಿಂಗಿಂದ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಸೊ ನನಗೆ ತುಂಬ ಬ್ಯುಸಿ ಇರೋದ್ರಿಂದ ಹಾಗಾಗಿ ಲಾಗ್ ಮಾಡೋಕ್ಕಾಗಿರ್ಲಿಲ್ಲ. ಸೊ ಅವನ ಕೈಗೆ ಫೋನ್ ಕೊಟ್ಟಿದ್ದೆ, ನೀನೇ ಲಾಗ್ ಮಾಡು, ನಾನು ಮಾತಾಡ್ತೀನಿ ಅಂತ. ಸೊ ಇವಾಗ ಲಾಗ್ ಪೂರ್ತಿ ನಮ್ಮ ತಮ್ಮನೇ ಮಾತಾಡಿದ್ದಾನೆ. ಅರ್ಧಂಬರ್ಧ ನಾನು ಬಂದಿದ್ದೀನಿ, ಇಲ್ಲ ಅಂತ ಅಲ್ಲ. ಸೊ ಹಬ್ಬ ಇರೋ ಕಾರಣದಿಂದ ಮಾತಾಡಕ್ ಆಗ್ತಾ ಇರ್ಲಿಲ್ಲ. ತುಂಬಾ ಜನ ಇದ್ರು, ತುಂಬಾ ನಾಯ್ಸ್ ಕೂಡ ಇತ್ತು. ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಸಿಕ್ಕಾಪಟ್ಟೆ ಫುಲ್ ಬ್ಯುಸಿ ಇದೆ, ತುಂಬಾನೇ ಟಯರ್ಡ್ ಕೂಡ ಆಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಪ್ಲೀಸ್ ಈ ವಿಡಿಯೋನ ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ. Thank you.
So ಎಲ್ರಿಗೂ ಏನಂತ ಆಯುಷ್, ಆರೋಗ್ಯ ಎಲ್ಲ ಕೊಟ್ಟಿ ಚೆನ್ನಾಗಿ ನಿಮ್ಗೆ ಏನಂತ ಏನ್ ಹೇಳ್ತಾರೆ, ಇನ್ನು ನಿಮ್ಮನೆ ಹೆಚ್ಚೊಕ್ಲ ಕೊಟ್ಟಿ ಚೆನ್ನಾಗಿ ಲಕ್ಷ್ಮಿ ನಿಮ್ಮ ಮನೆ ಒಳಗೆ ಬರ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ವರಮಹಾಲಕ್ಷ್ಮಿ ಹಬ್ಬ.
ಸೊ ಗೈಸ್, ನನ್ನ ಚಾನಲ್ ಬೇಗ ಬೇಗ subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಎಂತ ಮಾತಾಡೆ.
ನೋಡಿ ಫ್ರೆಂಡ್ಸ್, ವರಲಕ್ಷ್ಮಿ ನೋಡಕ್ ಬಂದಿದೀವಿ ಇವತ್ತು.
ಯಾರನ್ನ ಮಾಡ್ಕೊಟ್ರೆ ಅಲ್ಲಿ ತಿಂತೀವಿ, ಒಬ್ಳೆ ಮಾಡಿರೋದಕ್ಕೆ ಇಷ್ಟ ಆಗಲ್ಲ.
ಇಲ್ಲಿ ವರಲಕ್ಷ್ಮಿ ಕೂರ್ಸವ್ರೆ.
ಕರೆಕ್ಟ್ ಆಗಿ ಲಾಸ್ಟ್.
ನೋಡಿ ಫ್ರೆಂಡ್ಸ್, ಒಬ್ಬಿಟ್ಟು ಹೆಂಗ್ ತಿಂತವ್ರೆ. ಹೆಂಗೈತ್ ಒಬ್ಬಿಟ್ಟು ಅನು?
ಸೂಪರ್ ಆಗದೆ.
ಅತ್ತೆ, ನಿನ್ಗೆ ಹೆಂಗೈತು ಒಬ್ಬಿಟ್ಟು? ಏನಮ್ಮ ಸಮಾಚಾರ, ಒಬ್ಬಿಟ್ಟು ಹೆಂಗಿತ್ತು?
ಸೂಪರ್ ಆಗಿತ್ತು ಒಬ್ಬಟ್ಟು. ಲಕ್ಷ್ಮಿ ಚೆನ್ನಾಗವಳೆ, ಲಕ್ಷ್ಮಿ ಚೆನ್ನಾಗಿ ಕುಂಡ್ರಸವಳೆ.
ಕೈ ಮುಕ್ಕೋ ಲಕ್ಷ್ಮಿಗೆ.
ಲಕ್ಷ್ಮಿ ತಾಯಿ ನಮ್ಮವ್ವ, ತಾಯಿ ನಮ್ಮವ್ವ ಸತ್ವಂತೆ ಶರಣಿ.
ಸೂಪರ್ ಆಗಿತ್ತು.
ಹೆಂಗಿತ್ತು ಲಕ್ಷ್ಮಿ?
ಲಕ್ಷ್ಮಿನೂ ಸೂಪರೇ.
ದುಡ್ಡು ಇಕ್ಬಿಟ್ಟೋದ?
ದುಡ್ಡು ಇಕ್ಕಲ, ಲಕ್ಷ್ಮಿ ಕೊಡ್ತಾಳೆ.
ಒಬ್ಬಿಟ್ಟು ಹೆಂಗಿತ್ತು?
ಸೂಪರ್.
ಲಕ್ಷ್ಮಿ?
ಏ ಏನ್ ಮಾಡ್ತಾ ಇದ್ಯಾ?
ಹಿಂಗ್ ಇಟ್ಕೊಳ.
ಸ್ಟ್ರೈಟ್ ಬೇಡ.
ಅಲ್ಲಿ ಬಾರ, ಅಲ್ಲಿ ಬರ್ತೀನಿ ಲಕ್ಷ್ಮಿ ಹತ್ರ.
ಎಲ್ಲರೂ ಹಂಗೆ ಮಾಡ.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ.
ಅಲ್ಲ, ಮುಂದೆ ಹೋಗು.
ಭಾಗ್ಯದ ಲಕ್ಷ್ಮಿ ಬಾರಮ್ಮ,
ಹಾ.
ಎಲ್ಲ ಒಂದ್ ಸೈಡ್
ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ.
ಸರಿ, ಇದು ನಾವು ಗ್ರೂಪ್.
ಬಾರಮ್ಮ ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ. ಹೆಜ್ಜೆ ಮೇಲೊಂದ್ ಹೆಜ್ಜೆ ಇಟ್ಟು ನಮ್ಮನೆಗೆ ಬಾರಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ.
ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹಣ ಐಶ್ವರ್ಯ ಎತ್ತಿಕೊಂಡು ಬಾರಮ್ಮ.
ಲಕ್ಷ್ಮೀ.
ಹಾ ಸರಿ, ಹೋಯ್ತೀರಾ ಎಲ್ಲಿ ಹೋಯ್ತೀರಾ?
ಮನೆಗೆ ಹೋಯ್ತೀವಿ,
<laughs>
ಮನೆಗೆ ಹೋಯ್ತಾರೆ. ನಾವ್ ಹೋಗುವಕ್ಕೆ ನಮ್ಮ ಮನೇಲೆಲ್ಲ ತುಂಬಿ ಬಾರವ್ವ, ಹಣ ಐಶ್ವರ್ಯ ಎತ್ಕೊಂಡ್ ಬಾರವ್ವ, ಎಲ್ಲಾರ್ ಮನೆಗೂ ಹೋಗವ್ವ.
ಚುಂಚ್ಕಡೆ ಕೆರೆಗಿರೆ ಒಟ್ಟಿಗಿಟ್ಟೋದ್ರಿ, ರೋಡ್ ಕಾಣಿಸ್ಲಿಲ್ಲ ಅಂದ್ಬಿಟ್ಟು.
ಏ ಇವಾಗ ಬಂದಿರ್ತಾಳಂತೆ ಲಕ್ಷ್ಮಿ, ನಾವ್ ಹೋಗ್ತೀವಿ ದಡ್ಡಣ್ಣೆ ಮನೆಗೆ ಬಂದಿರ್ತಾಳೆ ನಮ್ಗೆ
ನಮ್ಮ ಮನೆ ತುಂಬ್ದಂಗೆ ಇರ್ಲಿ, ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡ್ಲಿ,
ಬಂದಿರ್ತಾಳೆ.
ನಮ್ ಫ್ಯಾಮಿಲಿ ಅಂತ ಇದೆಲ್ಲ
ಒಂದಕ್ಕೊಂದು ಮುಂದರಿರ್ಲಿ,
ಇವ್ರು ನಮ್ ಗೌರಮ್ಮ, ಇವ್ರು ನಮ್ಗೆ
ಗೌರಮ್ಮ ಅಲ್ಲ, ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು. ನೀನ್ ಯಾರ್ ಲಾಗ್ ಮಾಡ್ತಾ ಇದೀಯ ನೀನು?
ನಮ್ ಕಾವ್ಯರ್ಲಾಗಲ್ಲಿ ಇವ್ರು ನಮ್ಮ ಅತ್ತೆ, ಇವ್ರು ನಮ್ ದೊಡ್ಡಮ್ಮ,
ಹಾ ಹಾ.
ಸೊಸಿ ದೊಡವ
ಇವ್ರು ನಮ್ಮಮ್ಮ, ಇವ್ರು ಕೆಂಪಮ್ಮ. ಫೋನಲ್ಲಿ ಮಾತಾಡ್ತಾವ್ರ ನೋಡ್ರಿ ಯಾವ ಸ್ಟೈಲ್ ಅಲ್ಲಿ. ಶ್ರೀನಿವಾಸ್ ಅಂತ ಅವ್ರ ಗಂಡನ ಹೆಸರು ಜೊತೆ ಮಾತಾಡ್ತಾವ್ರೆ.
ಸೊ ಗೈಸ್ ಎಲ್ರು ಹೋಗ್ತಾ ಇದಾರೆ. ಅರ್ಶಿನ ಕುಂಕುಮಕ್ ಬಂದಿರೋರ್ಗೆ ತುಂಬಾ thank you. ಅವ್ರು ತಗೊಂಡಿಲ್ಲ ಅರ್ಶಿನ ಕುಂಕುಮ, ಬೇಜಾರಾಗ್ತಿದೆ.
ಅವರು ಜೆಂಟ್ಸ್ ಗಂಡ್ಸ್ ಯಾರು
ಹಾ ಗೈಸ್, ಇವತ್ತು ನಂದು ಬರ್ತ್ಡೇ. ಯಾರಾದ್ರೂ ವಿಶ್ ಮಾಡಿದ್ರಾ?
ಹ್ಯಾಪಿ ಬರ್ತ್ಡೇ ಸಾಕ್ಷಿ ಅಂತ ಇರ ಒಳಕ ಹೊರಗಳು ನಿಂತ್ಕೊಂಡು
ಗೈಸ್ ಎಲ್ಲ ನನ್ ಬರ್ತಡೆಗೆ ಏನೇನ್ ತಂದಿದ್ರ ಗಿಫ್ಟ್?
ಏನ್ ಬೇಕು ನಿಮ್ಗೆ ಹೇಳು.
ಹಾ
ಹ್ಯಾಪಿ ಬರ್ತ್ಡೇ ಕಾವಿ, ಚೆನ್ನಾಗಿರವ, ಸುಖವಾಗಿರವ.
thank you aunty, thank you, thank you aunty. ಇವ್ರು ನಮ್ ದೊಡ್ಡಮ್ಮ.
ನಿನ್ ಬರ್ತಡೇ ನಮ್ಗೇನಿಲ್ಲ.
ಏನು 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 ಏನು
ಏನ್ ಕೊಡ್ತೀನಿ ಅಂತ ಕೊಡ್ತೀನಿ ಕೈ ಬಿಡಮ್ಮ, ಕೈ ಕೊಡ್ತೀನಿ.
ಗೈಸ್, ಕೈ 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 ಒಸ್ತವ್ರೆ. ಪರವಾಗಿಲ್ಲ, ಏನಿಲ್ಲ, ನಾನೇನ್ ಕೇಳಿಲ್ಲ, ಸುಮ್ನೆ ಹೇಳಿದ್ದು, ಓಕೆನಾ?
ಹ್ಯಾಪಿ ಬರ್ತ್ಡೇ ಕಾವ್ಯ.
ಓ ಬೇಡ, ನಂಗೆ ದುಡ್ಡೇನು ಇಲ್ಲ ನೋಡಿ ಗೈಸ್, ದುಡ್ಡು ಕೊಡ್ತಾ ಇದಾರೆ, ದುಡ್ಡು ಕೊಡ್ತಾ ಇದಾರೆ, ಪರವಾಗಿಲ್ಲ ಪರವಾಗಿಲ್ಲ, ಸುಮ್ನೆ ಹೇಳಿದ್ದು.
ಬರೀ ಕೈ ತಗೊಳ್ಳೆ, ಬರೀ ಕೈ ತಗೊಳ್ಳೆ ಗಿಫ್ಟು.
ಗಿಫ್ಟು ಇಲ್ಲಿ ಕೊಟ್ರು ಒಬ್ರು ನನ್ಗೆ. ಸೊ ಗೈಸ್ ಅವರು ನಮ್ಮಮ್ಮವ್ರ ಫ್ರೆಂಡು. ಬನ್ನಿ ಆಂಟಿ ಇಲ್ಲಿ. ಸೊ ಗೈಸ್ ಇವರು ನಮ್ಮಮ್ಮ, ಇವರು ನಮ್ ದೊಡ್ಡಮ್ಮ, ಇವರು ನಮ್ಮಮ್ಮವ್ರ ಫ್ರೆಂಡು, ನಮ್ಮ ಮನೆ ಪಕ್ಕ ಇದ್ದಾರೆ ನೇಬರು, ಅವ್ರು ಗೊತ್ತಿದೆ ಅಲ್ಲ. ಸೊ ಇವರು ಬಂದು ನಮ್ಮ ಮಾವ. ಆಗ್ಲೇ ನಮ್ಮ ಮಾವನ್ ಮಗ ಸರಿಯಾಗಿ ವಿಡಿಯೋ ಮಾಡ್ಲಿಲ್ಲ. ಇವಳು ನಮ್ಮ ಮಾವನ್ ಮಗಳು, ಇವಳು ನಮ್ಮ ಅಕ್ಕನ ಮಗಳು. ಸೊ ಇವರು ನಮ್ಮ ಮಾವನ್ನ ವೈಫು, ಇವರು ನಮ್ಮ ಆಂಟಿ, ನಮ್ ಚಿಕ್ಕಮ್ಮ, ಒಂದ್ ಕಡೆ ಒಂದ್ ಅತ್ತೆ, ಎಲ್ಲ ಎಲ್ಲ ಎಲ್ಲ. ಸೊ ಎಲ್ರು ಬಂದಿದ್ರು, ಅರ್ಶಿನ ಕುಂಕುಮ ತಗೊಂಡ್ ಹೋಗ್ತಾ ಇದಾರೆ, ಫುಲ್ ಖುಷಿ. ಸೊ ಊಟ ಮಾಡಿ ಅಂದ್ರೆ ಯಾರು ಊಟ ಮಾಡ್ತಾ ಇಲ್ಲ, ಒಬ್ಬಟ್ಟು ತಿನ್ಕೊಂಡು ಹೋಗ್ತಾ ಇದಾರೆ. ಸೊ ಗೈಸ್ ನಿಮ್ಗೆ ಆಗ್ಲೇ ನಮ್ಮ ಮನೆ ವರಮಹಾಲಕ್ಷ್ಮಿ, ಸಾರಿ ನಮ್ಮನೆ ಲಕ್ಷ್ಮಿನ ತೋರ್ಸಿರ್ಲಿಲ್ಲ ನೋಡಿ.
2000.
ಸಿಂಪಲ್ ಆಗಿ ಮಾಡಿದೀವಿ. ಹೇಗಿದೆ ಅಂತ ಹೇಳಿ. ಹೇಗಿದೆ ನಮ್ಮ ಮನೆ ಲಕ್ಷ್ಮಿ?
ಚೆನ್ನಾಗಿ ಕಣಮ್ಮ, ಸೂಪರ್
ಸೂಪರ್ ಆಗಿದೆ, ಚೆನ್ನಾಗಿದೆ. ಸೊ ಗೈಸ್, ನಾನು ಹಬ್ಬಕ್ಕೆ ಇವತ್ತು ಏನೇನ್ ಅಡಿಗೆ ಮಾಡಿದೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡಿದೀನಿ. ಯಾಕಂದ್ರೆ ಬೆಳಗ್ಗೆಯಿಂದ ನಾನು ಲಾಗ್ ಮಾಡಕ್ಕೆ ಹೋಗಿರ್ಲಿಲ್ಲ. ನಿಮ್ಗೆ ಗೊತ್ತಿದೆ, ಹಬ್ಬ ಅಂದ್ಮೇಲೆ full busy busy busy. So ನಮ್ಮ ಅಕ್ಕ ಬಂದ್ಮೇಲೆ ಒಬ್ಬಟ್ಟು ಸುಟ್ಕೊಟ್ಲು. ಸೊ ಹಾಗೇನೆ ಇವತ್ತು ಇನ್ನೊಂದು ಸ್ಪೆಷಲ್ ರೆಸಿಪಿ ಮಾಡಿದ್ದೆ. ಅದೇನು ಅಂದ್ರೆ ಎಂತ ಬಾಳೆಕಾಯಲ್ಲಿ ಕಬಾಬ್ ಮಾಡಿದ್ದೆ, ಕಲ್ಸಿಟ್ಟಿದ್ದೆ. ಬಟ್ ನಮ್ಮ ಅಕ್ಕ ಫ್ರೈ ಮಾಡ್ತಾ ಇದ್ದಾಳೆ, ಡೀಪ್ ರೋಸ್ಟ್ ಮಾಡ್ತಾ ಇದ್ದಾಳೆ. ಸೊ ಬನ್ನಿ ತೋರಿಸ್ತೀನಿ. ಒಬ್ಬಟ್ಟೆಲ್ಲ ಮಾಡಿ ಇಟ್ಟಿದೀವಿ ನೋಡಿ, ಒಬ್ಬಟ್ಟೆಲ್ಲ ಸುಟ್ಟಿ ಇಟ್ಟಿದೀವಿ. ಹಾಗೇನೆ ಬಾಳೆಕಾಯಿ ಕಬಾಬ್ ಬೇಯಕ್ ಇಟ್ಟಿದ್ದಾಳೆ ನಮ್ಮ ಅಕ್ಕ, ಎಲ್ಲ ಕಲ್ಸಿಟ್ಟಿದೆ. ಸೊ ಇವಾಗ ಅವರು ತಿಂತಾ ಇದ್ದಾರೆ, ಟೇಸ್ಟ್ ಹೇಗಿದೆ ಅಂತ ಕೇಳುವ ಬನ್ನಿ. ಸೊ ಗೈಸ್ ಹೇಗಿದೆ?
ಸೂಪರ್ ಆಗಿದೆ,
ಹಾ,
ತುಂಬಾ ಚೆನ್ನಾಗಿದೆ.
ಸೂಪರ್ ಆಗೈತೆ.
ಸೂಪರ್ ಆಗಿದ್ಯಾ?
ಹ್ಮ್,
ಬೆಳ್ಳುಳ್ಳಿ
ಫಸ್ಟ್ ಟೈಮ್ ಮಾಡಿರೋದು ನಾನು.
ಸೂಪರ್ ಆಗೈತೆ.
ಸೂಪರ್ ಆಗಿದ್ಯಾ? ಸೊ ಗೈಸ್ ಹೆಂಗಿದೆ ನೋಡಿ ಗೈಸ್, ಖಾಲಿ ಆದ್ಮೇಲೆ ಕೊನೆಗೆ ಅದನ್ನು ಬಟ್ಲನ್ನು ಬಿಡ್ದಂಗೆ ತಿಂತಿರೋಂತ ಏಕೈಕ ನಮ್ಮ ಅತ್ತೆಯವರು.
ತುಂಬಾ ಚೆನ್ನಾಗಿದೆ. ಕರ್ಬೇವು ಬಿಸಾಕ್ಬಾರ್ದು ಅಂತ ಅದಕ್ಕೇನು ತಿಂತಾರಲ್ಲ.
ಸೊ ಹೇಗಿದೆ ಶ್ರುತಿ ಅವರೇ?
ಚೆನ್ನಾಗಿರ್ತದೆ, ಚೆನ್ನಾಗಿದೆ,
ಸೂಪರ್ ಇದೆಯಾ? ಸೊ ಗೈಸ್, ನಾನು ಫಸ್ಟ್ ಟೈಮ್ ನಾನು ಇದು ಬಾಳೆಕಾಯಿ ಇದು.
ನಾವ್ ಬಂದಾಗೆಲ್ಲ ಮಾಡ್ಕೊಟ್ಬಿಡು.
ಹಾ ಓಕೆ, ಮಾಡ್ಕೊಳ್ಳೋಣ.
ಚೆನ್ನಾಗೈತೆ ನಿಜ.
ಸೊ ಗೈಸ್, ಇವತ್ತು ನಂದು ಬರ್ತ್ಡೇ ಇರೋದ್ರಿಂದ ಇದು ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಇದು.
ನಮ್ಮ ಅಕ್ಕ ಮಗಂಗೆ, ನಮ್ಮ ಮಾವನ್ ಮಗಂಗೆ.
ಸೊ ಹಾಗಾಗಿ ನಾನು ಮಾವನ್ ಮಗಂಗೆ ಏನ್ ಅಲ್ಲಿ ಅದಕ್ಕೆ ಮಾವ ಇವನ್ ಏನ್ ಕೇಳ್ತಿದ್ದ, ಇವತ್ತು ನಂದು ಬರ್ತಡೇ ಇರೋದ್ರಿಂದ ಏನ್ ಪಾರ್ಟಿ ಕೊಡಲ್ವಾ ಅಂತ ಅಂದಿದ್ದ. ಅದಕ್ಕೋಸ್ಕರ ನಾನು ಈ ತರ ಪಾರ್ಟಿ ಕೊಡ್ತಾ ಇದೀನಿ. ಹೆಂಗಿದೆ?
ಸೂಪರ್. ಏನೇನ ಕಲಿಸಿ ಅಂತ ಹೇಳಿ ನಾನು ಮಾಡ್ತೀನಿ.
ಸೂಪರ್ ಆಗಿದೆ.
ಅದು ಹೇಳಕ್ಕಾಗಲ್ಲ, ಸೀಕ್ರೆಟ್
ಅವ ತಾಯಿ ಹೇಳ್ಕೊಡ.
ಸೀಕ್ರೆಟ್ ಸೀಕ್ರೆಟ್ ಗೈಸ್, ಅದೆಲ್ಲ ಹೆಂಗೆಲ್ಲ ಹೇಳಕ್ಕಾಗಲ್ಲ. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು ಅದನ್ನ ಹೇಗ್ ಮಾಡ್ದೆ ಅಂತ. ಸೊ ಇವ್ರು ತಿನ್ಬಿಟ್ಟು ಚಪ್ಪರ್ಸ್ತಾ ಇದಾರೆ.
ಅಯ್ಯೋ, ನನ್ ಮುಖಕ್ಕೆ ಹೇಳ್ತಾ.
ಇವರಂತೂ ತಿನ್ಬಿಟ್ಟು ಚಪ್ಪರ್ಸ್ತಾ ಇದಾರೆ, ಅಲ್ಲೊಬ್ರು ತಿನ್ಬಿಟ್ಟು ಚಪ್ಪರ್ಸ್ತಾ ಇದಾರೆ. ಟೇಸ್ಟ್ ಸಖತ್ತಾಗಿ ಬಂದಿದೆ. ಹೇಗೆ ಇನ್ನೊಂದ್ಸಲ ರಿವ್ಯೂ ಕೊಟ್ಬಿಡು ಶ್ರುತಿ.
ಚೆನ್ನಾಗಿದೆ,
ಚೆನ್ನಾಗಿದೆ. ಆಗ್ಲೇ ಏನು ಬೇರೆ ತರನೇ ಹೇಳ್ತಿದ್ದೆ, ಇವಾಗ ನೋಡಿ ಚೆನ್ನಾಗಿದೆ ಚೆನ್ನಾಗಿದೆ. ಕ್ಯಾಮ್ರಾ ಬಂದಿದ ತಕ್ಷಣ ಫುಲ್ ಸೈಲೆಂಟ್ ಆಗಿ ಹೋಗ್ತಾರೆ. ಆವಾಗ್ಲೇ ಹೆಂಗೆ ಹೇಳಿದ್ರೆ ಅದೇ ತರ ಹುಮ್ಮಸ್ಸಲ್ಲಿ ಹೇಳ್ಬೇಕು.
ಸೂಪರ್ ಆಗಿ ಬಂದೈತೆ.
ಸೂಪರ್ ಆಗಿ ಬಂದೈತಾ?
ನೀನೆಲ್ಲ
ನೀವು ಹಂಗೆ ಹೇಳಿ
ತುಂಬಾ ಚೆನ್ನಾಗಿದೆ. ಬಟ್ಲು ಖಾಲಿ ಮಾಡ್ಬಿಟ್ಟು ಕೂತಿದೀವಿ ಇಲ್ಲಿ.
ನೋಡಿ ಗೈಸ್, ಬಟ್ಲು ಇವರೊಬ್ರು.
ಇನ್ನೊಂದ್ ಟ್ರಿಪ್ ಕಾಯ್ತಾ ಇದೀವಿ
ಸೊ ಬೇಯ್ತಾ ಇದೆ. ನಮ್ ಲಕ್ಷ್ಮಿ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಎಂತ ಬಾಳೆಕಾಯಿ ಕಬಾಬ್ ತಿನ್ನೋದಿಕ್ಕೆ.
ಮನೆಗೆ ಬರಕ್ಕೆ.
ಸೊ ವೆಜ್ ಅಲ್ವಾ, ಅದಕ್ಕೋಸ್ಕರ. ಸೊ ಗೈಸ್, ಇವಾಗ ವಿಡಿಯೋ ಹಂಗೆ ಏನೇನಾಗುತ್ತೆ ಅಂತ ನಿಮ್ ಜೊತೆ ಕಂಟಿನ್ಯೂ ಮಾಡ್ಕೋತೀನಿ. ಸೊ ನಮ್ಮ ಮಾವರು ನಮ್ಮ ಅಮ್ಮವ್ರನ್ನೆಲ್ಲ ಬಿಟ್ಬಿಟ್ ಬರಕ್ ಹೋಗಿದಾರೆ ಅವರು. ಅವರೆಲ್ಲ ಹೋದ್ರು ಊಟ ಮಾಡಲ್ಲ ಅಂತ, ಯಾಕಂದ್ರೆ ಎಲ್ರೂ ಮನೇಲಿ ಹಬ್ಬ ಮಾಡಿರೋದ್ರಿಂದ. ನಮ್ಮ ಅಮ್ಮನೂ ಲಕ್ಷ್ಮಿ ಕೂರ್ಸಿದ್ದಾರೆ. ನಮ್ಮಮ್ಮ ಯಾವ ತರ ಕೂರ್ಸಿದಾರೆ ಅಂತ ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಮ್ ದೊಡ್ಡಮ್ಮನ ಮಗಳೂ ಕೂಡ ಲಕ್ಷ್ಮಿ ಕೂರ್ಸಿದ್ದಾಳೆ. ನಾಳೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಏನಾದ್ರೂ ನಾಳೆ ಹೋದ್ರೆ ನಿಮ್ ಜೊತೆ ಶೇರ್ ಮಾಡ್ತೀನಿ ಅವ್ರು ಯಾವ ತರ ಕೂರ್ಸಿದ್ದಾಳೆ ಅಂತ. ಸೊ ಈ ವಿಡಿಯೋನ ನಾನು ಅಂದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಲ್ಲ. ಇವಾಗ ಏನೇನ್ ನಡೆಯುತ್ತೆ ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ.
ಗೈಸ್, ಅವ್ರ ಹಸ್ಬೆಂಡ್ ಬಂದು ಕೇಕ್ ಕಟ್ಟಿಂಗ್ ಆದ್ಮೇಲೆ,
ಏನ್ ನೋಡಿ ಹಂಗೆ.
ಏನು?
ಆಮೇಲೆ ಇವ್ರ ಹಸ್ಬೆಂಡ್ ಬಂದು ಕೇಕ್ ಕಟ್ ಆದ್ಮೇಲೆ ಆಮೇಲೆ ವಿಡಿಯೋ ಎಂಡ್ ಆಗುತ್ತೆ. ಅವ್ರ ಹಸ್ಬೆಂಡ್ ಏನ್ ಗಿಫ್ಟ್ ಕೊಟ್ಟಿದ್ರೆ ಅಂತ ತೋರಿಸ್ತೀನಿ ಇರಿ ಗೈಸ್.
ಸೊ ಗೈಸ್, ನಮ್ಮ ಯಜಮಾನ್ರು ಫಾರ್ the first time ನನಗೊಂದು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದಾರೆ.
ಇಲ್ಲಿ ತೋರ್ಸು.
ತುಂಬಾ ಅದು ಒಂದು ವಿಡಿಯೋ ಹಾಕ್ಬಿಟ್ಟು
ನಮ್ ಕಾವ್ಯ ಬರ್ತಡೆಗೆ ಕೇಕ್ ತಂದವ್ರ ಫ್ರೆಂಡ್ಸ್.
ಯಾರ್ ತಂದಿರೋದ್ ಕೇಕು?
ಅವ್ರ ಹಸ್ಬೆಂಡ್ ಲೋಕೇಶ್ ಅಂತ. ಇಲ್ಲಿ ನೋಡ್ರಿ,
ಹಾ,
ಹಿಂಗವ್ರೆ.
ಅವ್ರು ನೋಡವ್ರೆ.
ಬರ್ಡೇಗಲ್ಲಿ ಕೂತಿದ್ದಾರೆ ನೋಡಿ ಗೈಸ್.
ವೇಟ್ ಮಾಡ್ತಾರೆ.
ವೇಟ್ ಮಾಡಿ.
ಫೋನ್ ಆಯ್ತಾ?
ಶ್ರುತಿದು ಕೀ ನೋಡು, ಕೀ ಶ್ರುತಿದೇನು
ಯಾರು ಇಟ್ಕೊಟ್ಟವ್ರೆ ಕಡ್ಲೆಕಾಳು?
ಅದು ಗೀತಮ್ಮ ಎಲ್ಲಿ ಬರ್ಲೇ ಇಲ್ವಲ್ಲ?
ನೋಡಿ ಗೈಸ್, ಇವ್ರು ಮೂರ್ ಜನ ಆಟ ಆಡೋದ್ರಲ್ಲೇ ಇರ್ತಾರೆ,
ಆಶೆ
ಆಟ ಆಡ್ತಾನೆ ಇರ್ತಾರೆ. ಕೇಕ್ ಕಟ್ ಮಾಡಿಸ್ಬೇಕು ಅಂದ್ರೆ ಇವಳು ತೀಟೆ ಸುಬ್ಬಿ, ಇವಳು ಕೇಕ್ ಕಟ್ ಮಾಡಿಸ್ಬೇಕು, ಬಟ್ಟೆ ಚೇಂಜ್ ಮಾಡ್ಬೇಡ ಅಂದ್ರೆ ಮಾಡ್ತಾಳೆ.
ಅವ್ರು ಹೋಗಿದ್ದಾರೆ. ಹಾ, ಏನಿಲ್ಲ ನೋಡು.
ನೋಡಿ ಗೈಸ್, ಇವರು ಅಡ್ಗೆ ಕಿಚನ್ ಚೆಫ್ ಶ್ರುತಿ ಅಂತ. ಇವರು ಕಾವ್ಯ ಅವರ ಅಕ್ಕ, ಇವ್ರು ನಮ್ಮಮ್ಮ, ಕಾವ್ಯ ಅವರ ಅತ್ತೆ. ನೋಡ್ರಿ ಕಬಾಬ್ ತಿಂತವ್ರೆ. ಅವ್ರೆ ಯಾವ ಫ್ಲೇವರ್ ಅಂತ.
ಅಲ್ಲ, ಅವ್ರು ಬೇಕರಿ ಕೆಲಸ ಮಾಡೋದು.
ಆರ್ಟ್ ಶೇಪ್ ಹೆಂಡತಿಗೆ ಆರ್ಟ್ ಕೊಡಕ್ಕೆ ಆರ್ಟ್ ಶೇಪ್ ಕೇಕ್ ತಂದವ್ರೆ.
Golden.
ಆ ಜನರೇಟರ್ಗೆ ಐತಲ್ಲ.
Only heart
ಅದು ಬ್ಲಾಕ್ ಕಲರ್ ಆರ್ಟ್ ತಂದ್ಬಿಟ್ಟವ್ರೆ, ರೆಡ್ ಕಲರ್ ಆರ್ಟ್ ತರ ಬದಲು.
ಸೈಡ್ ಸೈಡ್ ಇದು ಸೈಡ್.
ಏ, ಚಾಕ್ಲೇಟ್
ಇದೆಲ್ಲ ಅದೇ ಕ್ಯಾಂಡಲ್ ಕ್ಯಾಂಡಲ್ ಐತೆ.
ಇವರೇ ಕೇಕ್ ತಂದಿರೋದು ಗೈಸ್.
ಅಂದೆ ಅದು ಸ್ವಲ್ಪ ಕುಡೀಲಿ ಅಂತ.
ಇವರೆಲ್ಲ ಮಕ್ಳುಗಳು ನೋಡಿ ಗೈಸ್, ಮನರಂಜನೆಯಿಂದ ಕಾಯ್ತಾ ಇದಾರೆ ಕೇಕ್ ಕಟ್ ಮಾಡೋದು.
Mango. Mango, mango.
ನೋಡಿ ಗೈಸ್, ಬರ್ಡೇಗಲ್ಲು ಫುಲ್ ಓಡಾಟ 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 ವರಲಕ್ಷ್ಮಿ ಹಬ್ಬದಲ್ಲಿ. ಅವ್ರ ಅಕ್ಕ ಅಂತೂ ಕಿಚನ್ ಸೆಟ್ ಆಗ್ಬಿಟ್ಟವ್ರೆ ಬರ್ಡೇಗಲ್ ಮನೇಲಿ.
ನೀವಿಲ್ಲ ಇಟ್ಟಿಲ್ಲ. ಸೊ ಗೈಸ್, ಕಿಚನ್ ಮಾತ್ರ ಹೆವಿ ಮೆಸ್ಸಿ ಮೆಸ್ಸಿ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಅಕ್ಕ ಎಲ್ಲಾ ಕಡೆ ತುರುಕ್ತಾ ಕೂತವಳೆ.
ಇನ್ನೇನ್ ಮಾಡೋದು ಪಾಪ?
ಪಾಪ ಜಾಗ ಗೊತ್ತಿಲ್ಲ ಅವ್ರಿಗೆ, ಅವ್ರ ಅಕ್ಕಂಗೆ ಅವ್ರ ಮನೆ ತರ ಅಲ್ಲ ಅನ್ಕೊಂಡು ಎಲ್ಲೆಲ್ಲೋ ಇಕ್ತಾವ್ರೆ.
ಏನೇನೋ ಮಾತಾಡ್ದ ಇವನಪ್ಪ. ಎಲ್ಲ ಎಡಿಟಿಂಗ್ ಮಾಡಿ ಹಾಕು, ಇನ್ನೇನ್ ಮಾಡ್ತೀಯ? ತೆಗೆದು ತೆಗೆದು ಇಡ್ತಾವನೆ.
ನೋಡಿ ಫ್ರೆಂಡ್ಸ್,
ಬಂದರು ಬಂದರು ಬಾವ ಬಂದರು.
ಅವ್ರ ಬಾವ. ಹಾ ಏ ಕಾಲತ್ತೆ.
ಅಲ್ಲಿ ಇದಕ್ ಮಾಡ.
ಇಲ್ಲ
ಏ ಅಂಶು,
ಹಂಗೆ ಈಗ ಬರೋಸಕ್ಕೆ.
Happy birthday to you. ಅದ್ನ ಎತ್ಕೋ ಕೈಗೆ.
ಏ ಎತ್ಕೋ.
Thank you.
ಅಷ್ಟೇ ಅಲ್ಲ.
ಎಲ್ಲ ಗುಂಪಲ್ಲಿ ಗೋವಿಂದ ಕಾ ಕಾ ಅನ್ಬಿಟ್ರು.
ಕಾಕ ಕಾವ್ಯ.
ಹೋಗು ಇಬ್ರು.
ಅಲ್ಲಲ್ಲ, ನಿಧ ನಿಧ ನಿಧ. ಕಾಕ ಕಾವ್ಯ.
ಹೋಗು ಇಬ್ರು.
ಅಲ್ಲಲ್ಲ, ನಿಧ ನಿಧ ನಿಧಾನ.
ಹುಳ್ಳಿ ಓ ಇಲ್ಲಿ ನೋಡು ನೀನು.
ಲಕ್ಷ್ಮಿ ಕಾಣ್ಬೇಕು.
ಇಲ್ಲ, Happy birthday to me.
ಒಂದು ಕೂಡ ಕಟ್ ಮಾಡಕ್ ಮುಂದೆ
ಕ್ರೀಮ್ ಐತೆ ಮಗ, ಟ್ರಫಲ್ಲೇನೆ.
ಕಾವ್ಯ.
ಅನ್ನ ತಿನ್ಸಕ ಅವಳಿಗೆ.
ಅವಳಿಗೆ ಅದೇ ತಿನ್ಸೆ.
ಅದ್ ತಿನ್ಸಕ, ಕೇಕ್ ಬೇಡ.
ಹಾ ಓಕೆ.
ಲೋಕಿ ತಿನ್ಸಿದ್ರ ತಿನ್ಸ.
ಏ, ನೀನ್ ತಿನ್ಸು.
ಇಲ್ಲಿ ಲೋಕೇಣ ಇಲ್ಲಿ ದೃಷ್ಟಿ.
ಇಲ್ಲಿ ದೃಷ್ಟಿ. ಹಾ ವೆರಿ ಗುಡ್, ಸೂಪರ್. ಹಾ ಓಕೆ ಓಕೆ ಬಿಡು, ತಿನ್ಸು.
ಬರ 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 ಈ ಕಡೆ. ಕೈ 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 ಬಟ್ಟೆ ಸಲ್ಸ್ಕೊಂಬಿಟ್ಟೆ. ಕೈ ಕೈ.
ಇಲ್ಲಿ ಲೋಕೆ, ಏ, ಈ ಕಡೆ ಬಾ ದೃಷ್ಟಿ.
ಹಾ ಕುತ್ಕೋ ನೀನು, ಕುತ್ಕೋ.
ಇಲ್ಲಿ ಲೋಕೇಣ.
ಹಾ
ಏನ್ ಅದೇ ಕಳಿಸ್ತಾಳ ಹಾಕು.
ಈ ಕಡೆ ನೋಡು. ಹಾ
ಯಾಕಮ್ಮ?
ಆ, ಇರು ಇರು, ಇಲ್ಲ ನೋಡು.
ಅವ್ರಿಗೆ ದೃಷ್ಟಿ ಐತೆನೋ ಕಾಣಿಸುತ್ತೆ.
ಹಾ
ಕಾವ್ಯ ಶುಂಠಿ ಫೋನು.
ಬೇಡ, ನೀನ್ ತಿನ್ಸೋದೇನ್ ಬೇಡ.
ಏ ಬಾ ಕುತ್ಕೋ, ತಿನ್ನು.
ಕಾವ್ಯ, ಕಾವ್ಯನ ಕವಿತನ?
ಏ ಹಾ
ಮಾಡ್ತಿಲ್ಲ ಬಿಡು.
ಹೋಗಲ್ಲಿ, ಇಲ್ಲಿ ಇಬ್ರು ಒಬ್ರು ಕೊಟ್ಟಿಗೆ.
ಹಿಂಗ್ ಬಂದ್ಬಿಡ್ಲಾ? ಏ ಬಾ.
ಬೇಡ, ಅಲ್ಲೇ ಇರೆ.
ಮದ್ದಿಗ್ ಬರ, ಮದ್ದಿಗ್ ಬರ. ಏ ಕುತ್ಕೊಳ್ಳಲ್ಲಿ.
ಇಬ್ರು ಎತ್ಕೊರಿ, ಇಬ್ರು ಒಟ್ಟಿಗೆ ಎತ್ಕೊರಿ.
ಸುಮ್ನೆ ಒಂಚೂರು ತಿನ್ಸತ್ತೆ. ಇಬ್ರು ಹಿಂಗ್ ಹಿಂಗ್ ಇಟ್ಕೊಂಡ್ಬಿಡ್ರಿ.
ಚಾಕ್ಲೇಟ್ ಎತ್ಕೊಡ್ರಿ.
ಪಾಪ ನೀನು.
ಕುತ್ಕೊಬಿಡು.
ಇಬ್ರು ತಿನ್ಸೋದು ಹೆಂಗೆ? ಒಂದೇ ಕೈ ಇಟ್ಕೋಬೇಕು.
ಕುತ್ಕೊಂಡ್ಬಿಡತ್ತೆ.
ಏ
ಅಯ್ಯೋ, ಆಗತ್ತೆ ಎದ್ದೊಳಕ್ಕೆ.
ಆಗಲ್ಲ ಕಣೋ.
ಇಲ್ಲಡ್ರಿ ಇಲ್ಲಡ್ರಿ.
ಹಾ
ಈಗ
ಅಯ್ಯೋ, ನನ್ ಮೊಟ್ಟೆ ಆಗತ್ ಕಣೋ, ಅದಕ್ಕೆ ಇಟ್ಬಿಡೆ.
ಹ್ಮ್
ಹಿಂಗ್ ಕೂತ್ಕೊಳ್ಳದೆ.
ಆಗಲ್ಲ, ಒಂಚೂರು ಹಾಗೆ ಸಾಕು.
ಓಕೆ.
ಕುತ್ಕೊಬಿಡು ಬಾ, ಇವಾಗ ಒಟ್ಟಿಗೆ ಹಂಗೆ ಕುತ್ಕೋ.
ಹಂಗೆ ನೀನ್ ತಿನ್ಸ ಅವಳಿಗೆ.
ಇರು ಮಗಳೇ.
ಹಾ
ಕುತ್ಕೊಳ್ಳಿ ನನಗೆ ಸ್ಟ್ರೈಟ್ ಆಗಿ.
ಏಯ್ ಸುಡ್ಕೊಂಡು.
ಏ ಸೈಡ್ ಬಾ.
ಆಟ ಬೋದು ಆಟ.
ಹಾ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಇಲ್ಲಿ.
ಏ ಈ ಕಡೆ ನೋಡಿ ನೀನು.
ಇಲ್ಲಿ.
ಹಾ ಹಂಗೆ
ಹಾ ಇಲ್ಲಿ ನೋಡಿ ಇಲ್ಲಿ.
ಫೋಟೋ ಕ್ಲೀನ್ ಆಗ್ಬೇಕು. ಈ ಕಡೆ ನೋಡಿ.
ಹಾ ಹಾ ಸೂಪರ್. ಹಾ ಈ ಕಡೆ ನೋಡ್ರಿ ಇಬ್ರು. ಹಾ
ಆಯ್ತಾ, ಸ್ಟಾಪ್ ಮಾಡ್ಲಾ?
ತೋರ್ಸಲ್ಲಿ ವಿಡಿಯೋ ಅಂತೆ.
ಹ್ಮ್.
Thank you so much Lokesh ಅವರೇ, ಕೇಕ್ ಕಟ್ ಮಾಡಿಸಿದ್ದಕ್ಕೆ.
ಬಾಯ್.
ಸೊ ಗೈಸ್, ಇವಾಗ ನಮ್ಮ ಅಕ್ಕ ಊಟ ಮಾಡಿ ಮನೆಗೆ ಹೋದ್ಲು. ಸೊ ಇವಾಗ ನಾವು ಊಟ ಮಾಡಬೇಕು. ನಾನು ಆಗಲೇ ಹೇಳಿದ್ನಲ್ಲ, ಏನು ಬಾಳೆಕಾಯ್ದು ಕಬಾಬ್ ಮಾಡಿದ್ದೆ ಅಂತ, ಅದನ್ನು ಇವಾಗ ತಿಂತಾ ಇದ್ದೀವಿ. ಸೊ ಊಟ ಮಾಡಬೇಕು, ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿದೆ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂದರೆ ನಾನು ಸ್ವಲ್ಪನೇ ವಿಡಿಯೋ ಮಾಡಿರೋದು, ಬೆಳಗ್ಗೆಯಿಂದ ಏನೇನಾಗಿದೆ ಅಂತ ವಿಡಿಯೋ ಮಾಡೋಕ್ಕಾಗಿಲ್ಲ. ಗೊತ್ತೇ ಇರುತ್ತೆ, ಹಬ್ಬ ಅಂದಮೇಲೆ ಫುಲ್ ಬ್ಯುಸಿ ಇರುತ್ತೆ, ಫುಲ್ ಟಯರ್ಡು. ನಿನ್ನೆ ನೈಟ್ ಫುಲ್ಲು ನಿದ್ದೆ ಮಾಡಿರಲಿಲ್ಲ. ಬೆಳಗ್ಗೆ ಗಂಟೆ ಎಚ್ಚರವಾಗಿದ್ದು ಪೂಜೆ ಮಾಡಿ ಹಾಗೆ ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಮಧ್ಯಾಹ್ನ 1 hour, 1.5 hour ಮಲಗಿದ್ದೆ. ಸೊ ಎದ್ದು ಆಮೇಲೆ ನಂತರ ಮಧ್ಯಾಹ್ನಕ್ಕೂ ಸಾಯಂಕಾಲಕ್ಕೆ ಊಟ ಮಾಡಿ ಅಡುಗೆ ಮಾಡಿದೆ. ಫುಲ್ಲು ಟಯರ್ಡ್ ಆಗೋಗಿದೆ, ಮಲ್ಕೋಬೇಕು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಮಗಳು ಊಟ ತಿಂತಾ ಇದ್ದಾಳೆ, ಒಬ್ಬಟ್ಟು ತಿಂತಾ ಇದ್ದಾಳೆ. ಸೊ ಇವಾಗ ನಾವು ಊಟ ಮಾಡಬೇಕು. ಟೈಮ್ ಕೂಡ 9:30 ಅಬೋ ಆಗೋಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಗೈಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಲಾಸ್ಟು ನಮ್ಮನೆ ಲಕ್ಷ್ಮಿನ ನೋಡ್ಕೊಳ್ಳಿ. ಸೊ ನೋಡಿ, ಈ ಥರ ಕೂರಿಸಿದ್ದೀನಿ ಸಿಂಪಲ್ಲಾಗಿ. ಫುಲ್ಲು ಎಂತ ನೈಟ್ ಬೆಳಗಿನ ಜಾವ ಗಂಟ ಮಾಡಿದೆ, ಯಾಕಂದರೆ ಒಬ್ಬಳೇ ಅಲ್ವಾ, ಹಾಗಾಗಿ ನನ್ನ ತಂಗಿ ಕೂಡ
ಗೈಸ್, ನಾನು ದೇವ್ರ ಜೊತೆ, ಲಕ್ಷ್ಮಿ ಜೊತೆ ಫೋಟೋ ತಗೋದೆ. ಮತ್ತೆ ಕಿವಿ ಪ್ಲಾಸ್ಟಿಕ್ ತರಂಗಾಗ್ತೈತೆ ಗೈಸ್.
ಏನು ಪ್ಲಾಸ್ಟಿಂಗು? ಏನು ಪ್ಲಾಸ್ಟಿಕ್?
ಅದು
ಅದು ಸಿಲ್ವರ್ ಮಗಳೇ, ಗೋಲ್ಡು. ಸೊ ಹಾಗಾಗಿ ನಾನು ನೈಟೆಲ್ಲ ಫುಲ್ಲು ನಿದ್ದೆ ಮಾಡಿರ್ಲಿಲ್ವಲ್ಲ, ನಮ್ಮ ತಂಗಿ ಬೇರೆ ಮಲ್ಕೊಂಬಿಟ್ಟಿದ್ಲು, ಒಬ್ಬಳೇ ಎಲ್ಲ ಈ ಥರ ಮಾಡೋಕ್ಕಾಗಿದ್ದು ಸಿಕ್ಕಾಪಟ್ಟೆ. ಅದೇ ನೈಟ್ ಅವತ್ತು ಕೂಡ ಸ್ವೀಟ್ಸ್ ಅದೆಲ್ಲ ಮಾಡಿದ್ವಲ್ಲ, ಲೇಟಾಗೋಯ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಲೆನೋವು, ಕಾಲು ನೋವು, ಎಲ್ಲ ನೋವು. ಸೊ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much. Bye bye, see you. Happy Varamahalakshmi.
Guys, ನಾನು ಇದು ತಿಂತ ಇದ್ದೀನಿ. ಏನಂದ್ರೆ
ಸಾಕು ಸಾಕು ಸಾಕು. Bye bye, thank you.